ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಇದೇ ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನ ತಿಳಿಸ್ಕೊಟ್ಟಿದ್ದೆ ನಿಮಗೆ, MCQ ಪ್ರಶ್ನೋತ್ತರಗಳನ್ನ. ಸೊ ಇವತ್ತಿನ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗ ಅಂತಲೇ ಅನ್ಕೊಳ್ಳಿ. Because social science ಮತ್ತು ಬೋಧನಾಶಾಸ್ತ್ರ ಎಷ್ಟು ಓದಿದ್ರು ಕೂಡ ಮುಗಿದೇ ಇರತಕ್ಕಂತಹ ಒಂದು ಚಾಪ್ಟರ್ ಅಂತಲೇ ಹೇಳ್ಬೋದು. Because ಕ್ವೆಶನ್ಸ್ನ ಹೇಗೆಲ್ಲ ಫ್ರೇಮ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಇವತ್ತು ಕೂಡ ನಾನು ಸಮಾಜ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ತಂದಿದ್ದೀನಿ. ಸೊ ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರತಕ್ಕಂತಹ TET ಆಗಿರ್ಬೋದು, GPSTR, HSTR ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ನೋಡ್ತಾ ಇರೋರು ಖಂಡಿತವಾಗ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ, ಇಲ್ಲಿ ಹೇಳಿಕೆ ಮತ್ತೆ ಸಮರ್ಥನೆ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವ ಹೇಳಿಕೆ ಸರಿ ಮತ್ತೆ ಯಾವ ಹೇಳಿಕೆ ತಪ್ಪು ಅನ್ನೋದನ್ನ ನಾವು ಹೇಳಬೇಕಾಗತ್ತೆ, ಆಯ್ತಾ? ಸೊ ಇಲ್ಲಿ ಹೇಳಿಕೆ ಏನು ಕೊಟ್ಟಿದ್ದಾರೆ ನೋಡಿ. ಹೇಳಿಕೆ ಎ, ಗುರಿಗಳು ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗೆ ಸಹಕಾರಿಯಾಗಿಲ್ಲ ಅನ್ನೋದು ಹೇಳಿಕೆ ಎ ಕೊಟ್ಟಿದ್ದಾರೆ. ಇನ್ನು ಹೇಳಿಕೆ ಬಿ ಏನು ಕೊಟ್ಟಿದ್ದಾರೆ, ಉದ್ದೇಶಗಳು ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗೆ ಸಹಕಾರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಈ ಎರಡೂ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಥವಾ ಯಾವ ಹೇಳಿಕೆ ತಪ್ಪಾಗಿದೆ ಅನ್ನೋದನ್ನ ನೀವು ಹೇಳಬೇಕಾಗತ್ತೆ. ನೋಡಿ, ನಾನು ಮತ್ತೆ ಆಯ್ಕೆಗಳನ್ನ ಓದೋದಕ್ಕೆ ಹೋಗೋದಿಲ್ಲ, ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಪಾಸ್ ಮಾಡಿ ಆಯ್ಕೆಗಳನ್ನ ನೋಡಿಕೊಂಡು ನೀವು ಆನ್ಸರ್ನ ಗೆಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3 ಏನಿದೆ ಅಲ್ಲ, ಹೇಳಿಕೆ ಎ ಸರಿ ಇದೆ ಮತ್ತೆ ಹೇಳಿಕೆ ಬಿ ಸರಿ ಇದೆ ಅಂತಂದ್ರೆ ಹೇಳಿಕೆ ಎ ಮತ್ತೆ ಬಿ ಎರಡೂ ಕೂಡ ಸರಿ ಇದೆ ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರೋವಂಥದ್ದು. ಸೊ ಗುರಿಗಳು ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗೆ ಸಹಕಾರಿ ಆಗಿರೋದಿಲ್ಲ, ಇದು ಕೂಡ ಸರಿಯಾಗಿರುವಂತಹ ಒಂದು ಹೇಳಿಕೆ. ಹಾಗೆ ಉದ್ದೇಶಗಳೇನಿದಾವೆ ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗೆ ಸಹಕಾರಿಯಾಗಿದೆ, ಇದು ಕೂಡ ಸರಿಯಾಗಿರುವಂತಹ ಒಂದು ಹೇಳಿಕೆ ಆಗಿರುತ್ತೆ. ಇನ್ನು ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡೋದಾದ್ರೆ, ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೆಳಗಿನ ಹೇಳಿಕೆಗಳನ್ನ ಓದಿ ಮತ್ತೆ ತಪ್ಪಾಗಿರ್ತಕ್ಕಂತಹ ಹೇಳಿಕೆಯನ್ನ ಆರಿಸಿ ಅಂತ ಇದೆ. ಅಂದ್ರೆ 4 ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ ಈ 4 ಹೇಳಿಕೆಗಳಲ್ಲಿ ಸರಿಯಾಗಿರುವಂತಹ ತಪ್ಪಾಗಿರ್ತಕ್ಕಂತಹ ಒಂದು ಹೇಳಿಕೆ ಯಾವುದು ಅಂತ ಹೇಳಬೇಕು, ರಾಂಗ್ ಸ್ಟೇಟ್ಮೆಂಟ್ ಯಾವುದು ಅಂತ. ನೋಡಿ, ಇಲ್ಲಿ ಹೇಳಿಕೆಗಳನ್ನ ನಾನು ಓದ್ತೀನಿ. 1617ರಲ್ಲಿ ಥಾಮಸ್ ರೋ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಸೊ ಇದು ಮೊದಲನೇ ಹೇಳಿಕೆ. ಎರಡನೇದು, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಪ್ರಪ್ರಥಮ ಫ್ಯಾಕ್ಟರಿಯನ್ನ 1668ರಲ್ಲಿ ಮಚ್ಲಿಪಟ್ಟಣದಲ್ಲಿ ಆರಂಭಿಸಿತು ಅನ್ನೋದು ಎರಡನೇ ಹೇಳಿಕೆ. ಇನ್ನು ಮೂರನೇದು, ಮೊದಲನೇ ಕರ್ನಾಟಕ ಯುದ್ಧವನ್ನ ಯಾವ ಒಂದು ಒಪ್ಪಂದದ ಜೊತೆಗೆ ಅಂತ್ಯ ಮಾಡಿದ್ರು, ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಜೊತೆಗೆ ಅಂತ್ಯ ಮಾಡಿದ್ರು. ಹಾಗೆ ಫ್ರಾನ್ಸ್ ಮತ್ತೆ ಇಂಗ್ಲೆಂಡಿನ ನಡುವೆ ಈ ಒಂದು ಒಪ್ಪಂದ ನಡೆದಿರೋ ಅಂಥದ್ದು. ಇನ್ನು ನಾಲ್ಕನೇದು, ಎರಡನೇ ಶಾ ಅಲಂ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ನೀಡಿದನು. ಇಷ್ಟು ಹೇಳಿಕೆಗಳಲ್ಲಿ ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಯಾವ್ದು ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಒಂದನೇದು ಕೂಡ ಸರಿಯಾಗಿದೆ, ಎರಡನೇದು ಕೂಡ ಸರಿಯಾಗಿದೆ, ಮೂರನೇದು ಕೂಡ ಸರಿಯಾಗಿದೆ. ಹಾಗಾದ್ರೆ ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್ ಆಪ್ಷನ್ 2, ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಪ್ರಥಮ ಫ್ಯಾಕ್ಟರಿಯನ್ನ ಮಚಿಲಿಪಟ್ಟಣದಲ್ಲಿ ಆರಂಭಿಸಿತು ಅನ್ನೋದು ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್. ಯಾಕಂದ್ರೆ 1668 ಇಸ್ವಿ ಕರೆಕ್ಟ್ ಆಗಿದೆ, ಬಟ್ ಅದು ಮಚಿಲಿಪಟ್ಟಣ ಅನ್ನೋದು ರಾಂಗ್. ಸೂರತ್, ಗುಜರಾತ್ನ ಸೂರತ್ನಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಏನ್ ಮಾಡುತ್ತೆ, 1668ರಲ್ಲಿ ತನ್ನ ಮೊದಲ ಫ್ಯಾಕ್ಟರಿಯನ್ನ ಆರಂಭ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಹೇಳಿಕೆ, ಎರಡನೇ ಹೇಳಿಕೆ ತಪ್ಪಾಗಿರುವಂಥದ್ದು. ಸೊ ಈ ಪ್ರಶ್ನೆಗೆ ಎರಡನೇ ಆಯ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇದನ್ನ ನೀವು ಮಾರ್ಕ್ ಮಾಡಿ ಇಟ್ಕೊಳ್ಳಿ. 1668ರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಪ್ರಥಮ ಫ್ಯಾಕ್ಟರಿಯನ್ನ ಸೂರತ್, ಗುಜರಾತ್ನ ಸೂರತ್ನಲ್ಲಿ ಆರಂಭ ಮಾಡುವಂಥದ್ದು ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ ನೋಡಿ, ಈ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯು ಗುಂಪಿಗೆ ಸೇರದ ಪದವನ್ನ ಪತ್ತೆ ಹಚ್ಚಿ ಅದನ್ನ ಬರೆಯಬೇಕು ಅಂತ. ಅಂದ್ರೆ ಯಾವ ರೀತಿಯ ಎಕ್ಸಾಂಪಲ್ ಗುಂಪಿಗೆ ಸೇರದೇ ಇರತಕ್ಕಂತಹ ಪದಗಳನ್ನ ಪತ್ತೆ ಹಚ್ಚಿ ಬರಿಬೇಕು ಅಂತ ಪ್ರಶ್ನೆ ಇದೆ. ನೋಡಿ ಇಲ್ಲಿ ಸಾಧಾರಣ ಸ್ಮರಣೆ ಪರೀಕ್ಷೆ, ವರ್ಗೀಕರಣ ಪರೀಕ್ಷೆ, ಅನುಕ್ರಮ ಸಂಧಾನ ಪರೀಕ್ಷೆ, ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ 2 ವರ್ಗೀಕರಣ ಪರೀಕ್ಷೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗಗಳೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಇದೇ ಟಾಪಿಕ್ನ ಮಾಡಿದ್ದೆ, ಅದರಲ್ಲೂ ಕೂಡ ಇದೇ ಪ್ರಶ್ನೆ ಬಂದಿತ್ತು. ಆದರೆ ಪ್ರಶ್ನೆ ಏನು ಕೊಟ್ಟಿದ್ರು, ಡಿಫ್ರೆಂಟಾಗಿ ಕೊಟ್ಟಿದ್ರು. ಇದರಲ್ಲಿ ಏನು ಉತ್ತರ ಇದೆ ಆ ಉತ್ತರವನ್ನ ಪ್ರಶ್ನೆಯನ್ನಾಗಿ ತಗೊಂಡು ಪ್ರಶ್ನೆಯನ್ನ ಉತ್ತರವನ್ನಾಗಿ ಕೊಟ್ಟಿದ್ರು. ಅಂದ್ರೆ ಇವಾಗ ನೋಡಿ, ಅಂಡಮಾನ್ ಮತ್ತೆ ನಿಕೋಬಾರ್ ದ್ವೀಪಗಳಲ್ಲಿ ವಾಸಿಸ್ತಕ್ಕಂತಹ ಬುಡಕಟ್ಟು ಜನಾಂಗಗಳು ಅಂತ ಪ್ರಶ್ನೆ ಕೊಟ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರಲ್ವಾ. ನೋಡಿ ಇಲ್ಲಿ ಜಾರ್ವಾ, ಓಂಗೆ, ಸೆಂತಿನೆಲಿ ಅಂತ ಇದು ಆನ್ಸರ್. ಸೊ ನಿನ್ನೆ ಏನ್ ಕೊಟ್ಟಿದ್ರು, ಜಾರ್ವಾ, ಓಂಗೆ ಮತ್ತು ಸೆಂತಿನೆಲಿ ಈ ಒಂದು ಬುಡಕಟ್ಟು ಜನಾಂಗಗಳು ಎಲ್ಲಿ ಕಂಡು ಬರುತ್ತೆ ಅಂತ ಕೊಟ್ಟಿದ್ರು. ಸೊ ಹಾಗೆ ಪ್ರಶ್ನೆಗಳನ್ನ ಟ್ವಿಸ್ಟ್ ಮಾಡಿ ಕೇಳ್ತಕ್ಕಂತಹ ಏನು ಸಂದರ್ಭಗಳು ಬರುತ್ತೆ. ಹಾಗಾಗಿ ಒಂದೇ ಪ್ರಶ್ನೆನ ಬೇರೆ ಬೇರೆ ತರದಲ್ಲಿ ನಾವು ಅರ್ಥ ಮಾಡಿಕೊಂಡು ಉತ್ತರಗಳನ್ನ ಬರಿಬೇಕಾಗತ್ತೆ. ಸೊ ಇಲ್ಲಿ ಅಂಡಮಾನ್ ಮತ್ತೆ ನಿಕೋಬಾರ್ ದ್ವೀಪಗಳಲ್ಲಿ ಜಾರ್ವಾ, ಓಂಗೆ ಮತ್ತೆ ಸೆಂತಿನೇಲಿ ಅಂತಕ್ಕಂತಹ ಬುಡಕಟ್ಟು ಜನಾಂಗಗಳು ವಾಸ ಮಾಡುತ್ತೆ. ಆಪ್ಷನ್ 4 ಸರಿಯಾಗಿರುವಂತಹ ಉತ್ತರ ಆಗಿರುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಇದು ಬಂದು ಮ್ಯಾಚ್ the following ಆಗಿರುತ್ತೆ. ಪಟ್ಟಿ 1 ಮತ್ತೆ ಪಟ್ಟಿ 2 ನಾವೇನ್ ಮಾಡಬೇಕಾಗುತ್ತೆ, ಹೊಂದಿಸಿ ಬರಿಬೇಕಾಗುತ್ತೆ. ಸೊ ಪಟ್ಟಿ 1ರಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, ಹಿಂದೂಸ್ತಾನದಲ್ಲಿ ಇರುವಂತಹ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ. ಇನ್ನು ಬಿ ನೋಡಿ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ರು ಅಂತಕ್ಕಂಥದ್ದು. ಇನ್ನು ಮೂರನೇದು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆಯುತ್ತಿದ್ದಂತಹ ತೆರಿಗೆ ಹಣ ಅಪರಾಧ ತೆರಿಗೆ. ಇನ್ನು ನಾಲ್ಕನೇದು, ಕಾಂಗ್ರೆಸ್ ಇಂದು ಭಾರತದಲ್ಲಿ ಪೂರ್ಣ ಪ್ರಜಾಪ್ರಭುತ್ವಕ್ಕಾಗಿ ನಿಂತಿದೆ ಹಾಗೂ ಪ್ರಜಾಪ್ರಭುತ್ವಕ್ಕಾಗಿಯೇ ಹೋರಾಡ್ತಾ ಇದೆ ಹೊರತು ಸಮಾಜವಾದಕ್ಕಲ್ಲ ಅಂತಕ್ಕಂಥದ್ದು ಮೊದಲನೇ ಪಟ್ಟಿಯಲ್ಲಿ ಇರೋವಂಥದ್ದು.
ಇನ್ನು ಎರಡನೇ ಪಟ್ಟಿಯಲ್ಲಿ ಏನು ಕೊಟ್ಟಿದ್ದಾರೆ? Edmund Burke, Lord Cornwallis, Jawaharlal Nehru ಮತ್ತೆ ಚಾರ್ಲ್ಸ್ ಮೆಟ್ಕಾಫ್. ಅಂದ್ರೆ ಕೆಲವೊಂದು ಪಟ್ಟಿ ಒಂದರಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ಸ್ನ. ಪಟ್ಟಿ ಎರಡರಲ್ಲಿ ಆ ವ್ಯಕ್ತಿಗಳ ಹೆಸರನ್ನ ಕೊಟ್ಟಿದ್ದಾರೆ, ಯಾವ ವ್ಯಕ್ತಿ ಯಾವ ಸ್ಟೇಟ್ಮೆಂಟ್ ಅನ್ನ ಹೇಳಿರೋದು ಅಂತ ಕೊಟ್ಟಿರೋ ಅಂಥದ್ದು, ಆಯ್ತಾ? ಸೊ ಎಷ್ಟನೇ ಪ್ರಶ್ನೆ ಇದು? ಐದನೇ ಪ್ರಶ್ನೆ. ನಾನು ಐದನೇ ಪ್ರಶ್ನೆಗೆ ಡೈರೆಕ್ಟ್ ಆಗಿ ಆನ್ಸರ್ನ ಹೇಳಿ ಮತ್ತೆ ನಾವು ಅದನ್ನ ಮ್ಯಾಚ್ ಮಾಡ್ತಾ ಹೋಗೋಣ, ಆಯ್ತಾ? ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೋಡೋಣ ಇಲ್ಲಿ ಏನಂತ ಇದೆ. ಮೊದಲನೇದು ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟ ಅಂತ ಕೊಟ್ಟಿರುವಂಥದ್ದು. ಇದನ್ನ ಯಾರು ಹೇಳಿರೋದು ಅಂತ ಹೇಳ್ಬಿಟ್ಟು ಇಲ್ಲಿ ಎ1 ಅಂತ ಕೊಟ್ಟಿದ್ದಾರೆ. ಅಂತಂದ್ರೆ ಎಡ್ಮಂಡ್ ಬರ್ಕ್ ಈ ರೀತಿಯಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿರುವಂಥದ್ದು. ಇನ್ನು ಎರಡನೇದು, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತೋದ್ರು ಅಂತ ಈ ಸ್ಟೇಟ್ಮೆಂಟ್ ಅನ್ನ ಯಾರು ಕೊಟ್ಟಿರೋದು ಅಂತ ಹೇಳಿದ್ರೆ ಚಾರ್ಲ್ಸ್ ಮೆಟ್ಕಾಫ್ ಅನ್ನುವಂಥವ್ರು ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇನ್ನು ಮೂರನೇದಾಗಿ ಯಾರು ಕೊಡ್ತಾರೆ, ಸಿ ಸ್ಟೇಟ್ಮೆಂಟ್ ಯಾರು ಹೇಳಿದ್ದಾರೆ ಅನ್ನೋದನ್ನ ನಾವಿಲ್ಲ ನೋಡ್ಬೇಕಾಗುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡಿತಾ ಇದ್ದಂತಹ ಒಂದು ತೆರಿಗೆ, ಟ್ಯಾಕ್ಸ್ ಹಣ ಅಪರಾಧ ತೆರಿಗೆ ಅಂತ ಯಾರು ಹೇಳಿದ್ದಾರೆ ಅಂತ ಅನ್ನುವಂಥದ್ದು. ಸೊ ಇದನ್ನ ಲಾರ್ಡ್ ಕಾರ್ನ್ ವಾಲಿಸ್ಟ್ ಅವರು ಹೇಳಿರುವಂಥದ್ದು. ಇಂದು ಕೊನೆಯದಾಗಿ ಡಿ ನೋಡಿ, ಕಾಂಗ್ರೆಸ್ ಇಂದು ಭಾರತದಲ್ಲಿ ಪೂರ್ಣ ಪ್ರಜಾಪ್ರಭುತ್ವಕ್ಕಾಗಿ ನಿಂತಿದೆ ಮತ್ತೆ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡ್ತಾ ಇದೆ ಹೊರತು ಸಮಾಜವಾದಕ್ಕೆ ಅಲ್ಲ. ಇದನ್ನ ಹೇಳಿರುವಂಥದ್ದು ಜವಾಹರ್ಲಾಲ್ ನೆಹರು. ಸೊ ಯಾವ ಸ್ಟೇಟ್ಮೆಂಟ್ನ ಯಾವ ವ್ಯಕ್ತಿ ಹೇಳಿರೋದು ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಕೂಡ ನೀವು ನೋಟ್ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಆರನೇ ಪ್ರಶ್ನೆ, ನೋಕ್ರೇಕ್ ಜೈವಿಕ ಸಂರಕ್ಷಣಾ ವಲಯ ಈ ಕೆಳಕಂಡ ರಾಜ್ಯದಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ. ಯಾವ ರಾಜ್ಯದಲ್ಲಿ ಬರುತ್ತೆ ಈ ನೋಕ್ರೇಕ್ ಜೈವಿಕ ಸಂರಕ್ಷಣಾ ವಲಯ ಅಂತಕ್ಕಂಥದ್ದು ಪ್ರಶ್ನೆ. ನೋಡಿ ಇಲ್ಲಿ ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ಲ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ಮೇಘಾಲಯದಲ್ಲಿ ನೋಕ್ರೇಕ್ ಅನ್ನುವಂತಹ ಜೈವಿಕ ಸಂರಕ್ಷಣಾ ವಲಯ ಕಂಡು ಬರುವಂಥದ್ದು. ಆಪ್ಷನ್ 3 ಮೇಘಾಲಯ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಏಳನೇ ಪ್ರಶ್ನೆ, ಸಮಸ್ಯೆ ಪರಿಹಾರ ವಿಧಾನದ ಆರನೇ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಸಮಸ್ಯೆ ಪರಿಹಾರ ವಿಧಾನದಲ್ಲಿ 6 ಹಂತಗಳು ಬರುತ್ತೆ. ಆ 6 ಹಂತಗಳಲ್ಲಿ ಕೊನೆಯ ಹಂತ ಯಾವುದು ಅಂದ್ರೆ ಆರನೇ ಹಂತ ಯಾವುದು ಅನ್ನುವಂಥದ್ದು ಪ್ರಶ್ನೆ. ಯಾವ್ದಾಗಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ 3, ಸಮಸ್ಯೆಗೆ ಪರಿಹಾರವನ್ನ ಒದಗಿಸುವುದೇ ಸಮಸ್ಯೆ ಪರಿಹಾರ ವಿಧಾನದ ಕೊನೆಯ ಹಂತ ಅಥವಾ ಆರನೆಯ ಹಂತ ಆಗಿರುವಂಥದ್ದು. ಆಪ್ಷನ್ 3 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಇದು ಕೂಡ ಮ್ಯಾಚ್ the following ಆಗಿರುತ್ತೆ. ಪಟ್ಟಿ 1ರಲ್ಲಿ ಕ್ರಾಂತಿಗಳನ್ನ ಕೊಟ್ಟು ಪಟ್ಟಿ 2ರಲ್ಲಿ ಆ ಕ್ರಾಂತಿಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಬಣ್ಣದ ಕ್ರಾಂತಿ ಯಾವ್ಯಾವ ಬೆಳೆಗಳಿಗೆ ಸಂಬಂಧಪಟ್ಟಿರೋದು ಅಂತ ಕೇಳಿದ್ದಾರೆ, ಆಯ್ತಾ? ಪಟ್ಟಿ 1ರಲ್ಲಿ ನೋಡಿ ನೀಲಿ ಕ್ರಾಂತಿ, ಹಳದಿ ಕ್ರಾಂತಿ, ಬೆಳ್ಳಿ ಕ್ರಾಂತಿ, ಬಿಳಿ ಕ್ರಾಂತಿ ಅಂತ ಕೊಟ್ಟಿದ್ದಾರೆ. ಇನ್ನು ಪಟ್ಟಿ 2 ಎಣ್ಣೆ ಬೀಜಗಳ ಉತ್ಪಾದನೆ, ಮೊಟ್ಟೆಗಳ ಉತ್ಪಾದನೆ, ಮೀನುಗಳ ಉತ್ಪಾದನೆ, ಹಾಗೆಯೇ ಅಕ್ಕಿಯ ಉತ್ಪಾದನೆ, ಹಾಲಿನ ಉತ್ಪಾದನೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಇವಾಗ ಮ್ಯಾಚ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನಾನು ಆನ್ಸರ್ನ ಹೇಳ್ಬಿಡ್ತೀನಿ. ಆಪ್ಷನ್ 4 ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೊದಲನೇದು ಏನು ಕೊಟ್ಟಿದ್ದಾರೆ ಅಂತಂದ್ರೆ ನೀಲಿ ಕ್ರಾಂತಿ. ನೀಲಿ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ನೀಲಿ ಕ್ರಾಂತಿ ಬಂದು ಮೀನುಗಳ ಉತ್ಪಾದನೆಗೆ ಸಂಬಂಧಪಟ್ಟಿರುವಂಥದ್ದು. ನೀಲಿ ಕ್ರಾಂತಿ ಅಂತ ಅಂದಿದ ತಕ್ಷಣ ನಿಮಗೆ ಫಿಶ್ ಅಂತದ್ದು ಅನ್ನೋದು ಬಂದ್ಬಿಡ್ಬೇಕು. ನೀಲಿ ಕ್ರಾಂತಿ ಮೀನುಗಳ ಉತ್ಪಾದನೆ. ಇನ್ನು ಎರಡನೇದಾಗಿ ಹಳದಿ ಕ್ರಾಂತಿ ಅಂತ ಇದೆ. B1 ಬಂದು ಹಳದಿ ಕ್ರಾಂತಿ. ಹಳದಿ ಕ್ರಾಂತಿ ಅಂತಂದ್ರೆ ಆಪ್ಷನ್ 1 ಎಣ್ಣೆ ಬೀಜಗಳ ಉತ್ಪಾದನೆ. ಎಣ್ಣೆ ಬೀಜಗಳ ಒಂದು ಉತ್ಪಾದನೆ ಅನ್ನೋದು ಹಳದಿ ಕ್ರಾಂತಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಕ್ರಾಂತಿ. ಇನ್ನು ಮೂರನೇದು ಬೆಳ್ಳಿ ಕ್ರಾಂತಿ ಅಂತಂದ್ರೆ ಯಾವ್ದಕ್ಕೆ ಬರುತ್ತೆ? ಬೆಳ್ಳಿ ಕ್ರಾಂತಿ ಅಂತ ಹೇಳಿದ್ರೆ ಮೊಟ್ಟೆಗಳ ಉತ್ಪಾದನೆಗೆ ಬೆಳ್ಳಿ ಕ್ರಾಂತಿ ಅನ್ನೋದು. ಬೆಳ್ಳಿ ವೈಟ್ ಕಲರ್ ಅಲ್ಲಿ ಇರುತ್ತೆ, ಮೊಟ್ಟೆನೂ ಕೂಡ ವೈಟ್ ಕಲರ್ ಅಲ್ಲಿ ಇದೆ. ಸೊ ಹಂಗಾಗಿ ಬೆಳ್ಳಿ ಕ್ರಾಂತಿ ಅಂದಿದ ತಕ್ಷಣ ಮೊಟ್ಟೆಗಳ ಉತ್ಪಾದನೆ ಅನ್ನೋದು ಬಂದ್ಬಿಡ್ಬೇಕು, ಆಯ್ತಾ? ಇನ್ನು ಕೊನೆಯದಾಗಿ ಬಿಳಿ ಕ್ರಾಂತಿ ಅಂತ ಇದೆ. ಸೊ ಬೆಳ್ಳಿ ಕ್ರಾಂತಿಗೂ ಬಿಳಿ ಕ್ರಾಂತಿಗೂ ಡಿಫ್ರೆನ್ಸ್ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಬೆಳ್ಳಿ ಕ್ರಾಂತಿ ಅಂದ್ರೆ ಮೊಟ್ಟೆಗಳ ಉತ್ಪಾದನೆ, ಇಲ್ಲಿ ಬಿಳಿ ಕ್ರಾಂತಿ ಅಂತ ಹೇಳಿದ್ರೆ ಹಾಲಿನ ಉತ್ಪಾದನೆ ಅಥವಾ ಕ್ಷೀರ ಉತ್ಪಾದನೆ ಅಂತ ಹೇಳಿ ಕರಿತೀವಿ, ಆಯ್ತಾ? ಸೊ ಕ್ಷೀರ ಕ್ರಾಂತಿಯ ಪಿತಾಮಹ ಯಾರು ಅಂತಲೂ ಕೂಡ ಬರಬಹುದು ಪ್ರಶ್ನೆ. ಸೊ ಕ್ಷೀರ ಕ್ರಾಂತಿಯ ಪಿತಾಮಹ ಅಂತ ಬಂದಾಗ ವರ್ಗೀಸ್ ಕುರಿಯನ್ ಅನ್ನೋದನ್ನ ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ, ಆಯ್ತಾ? ಸೊ ಇದು ಇಲ್ಲಿಲ್ಲ, ನಾನು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ. ಸೊ ಬೆಳ್ಳಿ ಕ್ರಾಂತಿ ಅಂತ ಬಂದಾಗ ಯಾವುದು? ಮೊಟ್ಟೆಯ ಉತ್ಪಾದನೆ. ಬಿಳಿ ಕ್ರಾಂತಿ ಅಂತ ಬಂದಾಗ ಹಾಲಿನ ಉತ್ಪಾದನೆ. ಸೊ ಹಂಗಾಗಿ ಈ ಪ್ರಶ್ನೆಗೆ ಯಾವುದು ಆನ್ಸರ್ ಆಗುತ್ತೆ? ಆಪ್ಷನ್ 4 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ತಪ್ಪಾಗಿರುವಂತಹ ಜೋಡಿಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದರು ಮತ್ತೆ ಆ ಬಂದರು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಒಂದು ಬಂದರು ಲೊಕೇಟ್ ಆಗಿರುವಂತಹ ಪ್ಲೇಸ್ ಬೇರೆನೇ ಇದೆ, ಅಂದ್ರೆ ರಾಂಗ್ ಆಗಿ ಕೊಟ್ಟಿದ್ದಾರೆ. ಅದು ಯಾವುದು ಅಂತ ನಾವು ಹೇಳ್ಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿ ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ? ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಅಂತ ಅಥವಾ ತಪ್ಪಾಗಿರ್ತಕ್ಕಂತಹ ಒಂದು ಬಂದರು ಯಾವುದು ಅಂತಂದ್ರೆ ಇಲ್ಲಿ ತುತುಕುಡಿ ಅಥವಾ ಟುಟಿಕಾರಿಯನ್ ಬಂದರು ಅಂತ ಇದೆ. ಸೊ ಇದಿಲ್ಲಿ ಕೇರಳ ಅಂತ ಕೊಟ್ಟಿದ್ದಾರೆ, ಆದ್ರೆ ಇದು ಕೇರಳದಲ್ಲಿ ಲೊಕೇಟ್ ಆಗಿಲ್ಲ. ಕೇರಳ ಅಲ್ಲ ಇದು, ಅದರ ಬದಲು ತಮಿಳುನಾಡಿನಲ್ಲಿ ಈ ಒಂದು ತುತುಕುಡಿ ಬಂದರು ಲೊಕೇಟ್ ಆಗಿರುವಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಅಂದ್ರೆ ಈ ಪ್ರಶ್ನೆಯಲ್ಲಿ ತಪ್ಪಾಗಿರುವಂತಹ ಜೋಡಿ ಅಂತ ಬಂದಾಗ ತೂತುಕುಡಿ ಬಂದರು ಕೇರಳ ಅನ್ನೋದು ತಪ್ಪಾದಂತಹ ಜೋಡಿ. ತೂತುಕುಡಿ ಬಂದರು ಇರುವಂಥದ್ದು ಕೇರಳದಲ್ಲಿ ಅಲ್ಲ, ತಮಿಳುನಾಡಿನಲ್ಲಿ ಇರುವಂಥದ್ದು. ಓಕೆನಾ? ನೆಕ್ಸ್ಟ್ 10ನೇ ಪ್ರಶ್ನೆ ನೋಡಿ, ಇಲ್ಲಿ ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನ ಗುರುತಿಸಿ ಅಂತ ಇದೆ. ಅಂದ್ರೆ ಕೆಲವೊಂದಷ್ಟು ಸಂದರ್ಭಗಳನ್ನ ಕೊಟ್ಟಿದ್ದಾರೆ, ಆ ಸಂದರ್ಭಗಳು ಯಾವ್ಯಾವಾಗ ನಡೆದಿದ್ದು ಅನ್ನೋದನ್ನ ನಾವು ಇಲ್ಲಿ ಹೇಳ್ಬೇಕಾಗುತ್ತೆ. ಕಾಲಾನುಕ್ರಮಣೆಯಲ್ಲಿ ಫಸ್ಟ್ ಯಾವ್ದು ನಡೆದಿದ್ದು, ಆಮೇಲೆ ಕೊನೆಯದಾಗಿ ಯಾವ್ದಾಗಿದ್ದು ಅಂತ ಕೇಳಿರೋಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಎ ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ, ಬಂಗಾಳದ ವಿಭಜನೆ, ಭಾರತ ಒಕ್ಕೂಟದೊಂದಿಗೆ ಜುನಾಗಢ್ ಸೇರ್ಪಡೆ, ಸ್ವರಾಜ್ ಪಕ್ಷದ ಸ್ಥಾಪನೆ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಏನು ಅಂತ ಇಲ್ಲಿ ಕೊಟ್ಟಿದ್ದಾರೆ ಸಂಕೇತಗಳು. ಆಮೇಲೆ ಇದು ಎಷ್ಟರಲ್ಲಿ ನಡೀತು, ಯಾವಾಗ ಆಯ್ತು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 10ನೇ ಪ್ರಶ್ನೆ ಅಲ್ವಾ? 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ 4. ಆಪ್ಷನ್ 4 A B D C. ಮೊದಲಿಗೆ ಎ ಬರುತ್ತೆ, ಆಯ್ತಾ? ಎ ಏನ್ ಕೊಟ್ಟಿದ್ದಾರೆ ಇಲ್ಲಿ? ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಅಂತ ಇದೆ, ಮೊದಲು ಅದೇ ಬರುತ್ತೆ. ಹಾಗಾದ್ರೆ ಅದು ಎಷ್ಟರಲ್ಲಿ ಆಗಿದ್ದು ಅಂದ್ರೆ 1878ರಲ್ಲಿ ದೇಶೀಯ ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಆಗಿರುವಂಥದ್ದು 1878. ನೆಕ್ಸ್ಟು ಬಿ ಅಂತ ಕೊಟ್ಟಿದ್ದಾರೆ. ಬಿ ಏನು ಕೊಟ್ಟಿದ್ದಾರೆ? ಬಂಗಾಳದ ವಿಭಜನೆ. ಬಂಗಾಳದ ವಿಭಜನೆ ಯಾವಾಗಾಗಿದ್ದು? 1905ರಲ್ಲಿ ಬಂಗಾಳದ ವಿಭಜನೆ ಆಗಿರುವಂಥದ್ದು. ನೆಕ್ಸ್ಟು ಡಿ ಅಂತ ಕೊಟ್ಟಿದ್ದಾರೆ. ಡಿ ಏನಿದೆ? ಸ್ವರಾಜ್ ಪಕ್ಷದ ಸ್ಥಾಪನೆ. ಸ್ವರಾಜ್ ಪಕ್ಷದ ಸ್ಥಾಪನೆ ಎಷ್ಟರಲ್ಲಾಯ್ತು ಹಂಗಾದ್ರೆ? 1922ರಲ್ಲಿ ಸ್ವರಾಜ್ ಪಕ್ಷದ ಸ್ಥಾಪನೆ ಆಗುತ್ತೆ. ಇನ್ನು ಕೊನೆಯದಾಗಿ ಸಿ ಅಂತ ಕೊಟ್ಟಿದ್ದಾರೆ. ಸಿ ಏನಿದೆ? ಭಾರತದ ಒಕ್ಕೂಟದ ಜೊತೆಗೆ ಜುನಾಗಢ್ ಸೇರ್ಪಡೆ. ಭಾರತದ ಒಕ್ಕೂಟದ ಜೊತೆಗೆ ಜುನಾಗಢ್ ಯಾವಾಗ ಸೇರ್ಪಡೆ ಆಯಿತು ಅಂತ. ಸೊ ಕೊನೆಯದಾಗಿ ಅದನ್ನ ಕೊಟ್ಟಿದ್ದಾರೆ. ಎಷ್ಟಲ್ಲಿ ಅಂತಂದ್ರೆ 1948ರಲ್ಲಿ ಜುನಾಗಢ್ ಭಾರತದ ಒಕ್ಕೂಟದೊಂದಿಗೆ ಸೇರ್ಪಡೆ ಆಗುತ್ತೆ. ಆಕ್ಚುಲಿ ಜುನಾಗಢ ಸ್ಥಾಪನೆ ಆಗಿದ್ದು ಯಾವಾಗ ಅಂದ್ರೆ 1730ರಲ್ಲಿ ಸ್ಥಾಪನೆ ಆಗುತ್ತೆ. ಇದು ಭಾರತದ ಒಕ್ಕೂಟದ ಜೊತೆಗೆ ಸೇರ್ಕೊಳ್ಳೋದು 1948ರಲ್ಲಿ. ಸೊ ಇದು ಆನ್ಸರ್ ಇದಕ್ಕೆ ಯಾವಾಗ ಯಾವ ಸಂದರ್ಭದಲ್ಲಿ ಏನಾಯಿತು ಅಂತಕ್ಕಂಥದ್ದು. ಆಪ್ಷನ್ 4 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 11ನೇ ಪ್ರಶ್ನೆ, KPTCL ನ ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. ಅದರ ಒಂದು ಫುಲ್ ಫಾರ್ಮ್ ಏನು ಅಂತ ನೋಡಿ ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತಂದ್ರೆ option 1 Karnataka power transmission corporation limited ಅನ್ನೋದು ಸರಿಯಾಗಿರುವಂತಹ ಉತ್ತರ. ಸೊ KPTCL ಅಂತಂದ್ರೆ Karnataka power transmission corporation limited. So option 1 ಸರಿಯಾದ ಉತ್ತರ. ನೆಕ್ಸ್ಟು 12ನೇ ಪ್ರಶ್ನೆ, ಇದೇನಪ್ಪ ಅಂತಂದ್ರೆ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ, ಅಂದ್ರೆ ಕ್ಲೂ ಕೊಟ್ಟಿದ್ದಾರೆ. ಈ ಕ್ಲೂನ ಬಳಸ್ಕೊಂಡು ನಾವು ಏನ್ ಮಾಡ್ಬೇಕು, ಆನ್ಸರ್ನ ಹೇಳ್ಬೇಕಾಗುತ್ತೆ. ನೋಡಿ ಇಲ್ಲಿ ಮೊದಲನೇ ಕ್ಲೂ, ಯೋಜನೆಯ ಮುಖ್ಯ ಉದ್ದೇಶ ಪ್ರವಾಹಗಳ ನಿಯಂತ್ರಣ. ಇದೊಂದು ಯೋಜನೆಗೆ ಸಂಬಂಧಪಟ್ಟಿರುವಂಥದ್ದು ಆಯ್ತಾ. ಈ ಒಂದು ಯೋಜನೆ ಮುಖ್ಯ ಉದ್ದೇಶ ಬಂದು ಪ್ರವಾಹಗಳನ್ನ ಕಂಟ್ರೋಲ್ ಮಾಡುವಂಥದ್ದು. ಎರಡನೇ ಕ್ಲೂ, ಇದು ಭಾರತ ಮತ್ತು ನೇಪಾಳ ರಾಷ್ಟ್ರಗಳ ನಡುವಿನ ಜಂಟಿ ಯೋಜನೆ ಆಗಿರುವಂಥದ್ದು. ಮೂರನೇ ಕ್ಲೂ, ಭಾರತ ಮತ್ತು ನೇಪಾಳದ ಗಡಿಯಲ್ಲಿ ಬರ್ತಕ್ಕಂತಹ ಹನುಮಾನ್ ನಗರ ಅನ್ನೋ ಒಂದು ಜಾಗದಲ್ಲಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಯಾವ ಯೋಜನೆ ಬಗ್ಗೆ ಹೇಳ್ತಾ ಇದ್ದಾರೆ, ಈ ಒಂದು ಕ್ಲೂ ಬಳಸ್ಕೊಂಡು ನಾವು ಯಾವ ಯೋಜನೆ ಅಂತ ಹೇಳ್ಬಿಟ್ಟು ಹೇಳ್ಬೋದು ಅಂತಕ್ಕಂಥದ್ದು ಪ್ರಶ್ನೆ. ಆನ್ಸರ್ ಏನಪ್ಪಾ ಅಂತಂದ್ರೆ ಆಪ್ಷನ್ ಸಿ ಅಥವಾ ಆಯ್ಕೆ 3 ಕೋಸಿ ಯೋಜನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇದು ಹನುಮಾನ್ ನಗರ ಅನ್ನೋ ಒಂದು ಪ್ರಾಂತ್ಯದಲ್ಲಿ ಯೋಜನೆಯ ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಹಾಗಾಗಿ ಕೋಸಿ ಯೋಜನೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು 13ನೇ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನ ಹೇಳಿಕೆಗಳನ್ನ ಓದಿ ಮತ್ತು ಸರಿಯಾದ ಆಯ್ಕೆಯನ್ನ ಆರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ಸರಿ ತಪ್ಪು ಹೇಳಬೇಕಾಗುತ್ತೆ. ಮೊದಲನೇದು ನೋಡಿ ಇಲ್ಲಿ, 61ನೇ ಸಂವಿಧಾನದ ತಿದ್ದುಪಡಿ ಕಾಯ್ದೆಯು ಮತದಾನದ ಕನಿಷ್ಠ ವಯಸ್ಸನ್ನ 21 ವರ್ಷಗಳಿಂದ 18 ವರ್ಷಗಳಿಗೆ ಇಳಿಸಿದೆ. ಎರಡನೇದು, ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳನ್ನ ರಾಜ್ಯ ಚುನಾವಣಾ ಆಯೋಗಗಳು ನಡೆಸುತ್ತೆ. ಮೂರನೇದು, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ 1986ರಲ್ಲಿ ಜಾರಿಗೆ ಬಂತು. ಈ ಮೂರು ಹೇಳಿಕೆಗಳಲ್ಲಿ ಸರಿಯಾಗಿರೋದು ಯಾವುದು ಅನ್ನೋದನ್ನ ನಾವಿವಾಗ ಹೇಳ್ತಾ ಹೋಗ್ಬೇಕಾಗತ್ತೆ. ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ 2 ಏನಿದೆ, ಎ ಮತ್ತು ಬಿ ಅಂತಕ್ಕಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೊದಲನೇ ಮತ್ತೆ ಎರಡನೇ ಸ್ಟೇಟ್ಮೆಂಟ್ ಸರಿಯಾಗಿರುವಂಥದ್ದು, ಹಾಗಾಗಿ ಆಪ್ಷನ್ 2 ಸರಿಯಾದ ಆನ್ಸರ್ ಇಲ್ಲಿ. ನೆಕ್ಸ್ಟು 14ನೇ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನ ಓದಿ ಮತ್ತೆ ಸರಿಯಾದ ಆಯ್ಕೆಯನ್ನ ಆರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಇಲ್ಲಿ ಹೇಳಿಕೆ ನೋಡಿ, ಇಲ್ಲಿ ಶೇರ್ ಶಾನ ಮೂಲ ಹೆಸರು ಘಿಯಾಸುದ್ದೀನ್. ಅದರ ಒಂದು ಪ್ರತಿಪಾದನೆ ಏನು ಕೊಟ್ಟಿದ್ದಾರೆ, ಶೇರ್ ಶಾನು ಬಹಾರ್ ಖಾನ್ ಲೋಹಣಿಯ ಸೇವೆಯಲ್ಲಿ ಇದ್ದಾಗ ಒಬ್ಬನೇ ಹುಲಿಯನ್ನ ಕೊಂದು ಶೇಖ್ ಖಾನ್ ಎಂಬ ಬಿರುದನ್ನ ಪಡೆದನು ಅಂತ ಇದೆ. ಸೊ ಇದರಲ್ಲಿ ಯಾವುದು ಸರಿಯಾಗಿರುವಂತಹ ಒಂದು ಹೇಳಿಕೆ ಅನ್ನೋದನ್ನ ನಾವು ಹೇಳಬೇಕಾಗತ್ತೆ. ಆಪ್ಷನ್ 4 ಎ ತಪ್ಪು ಬಿ ಸರಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಏನೋ ಹೇಳಿಕೆ ತಪ್ಪಾಗಿದೆ, ಪ್ರತಿಪಾದನೆ ಸರಿಯಾಗಿರುವಂಥದ್ದು, ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ ಇಲ್ಲಿ. ಇನ್ನು ಕೊನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಕ್ರಮಾನುಗತ ಬೋಧನೆಯು ನೇರವಾಗಿ ಕ್ರಿಯಾಜನ್ಯ ಅನುಬಂಧ ಕಲಿಕೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದೆ ಅಂತ ಇದೆ. ಸೊ ಯಾವುದದು ಅನ್ನೋದನ್ನ ನಾವಿಲ್ಲಿ ಹೇಳಬೇಕಾಗತ್ತೆ. ಸೊ ಸರಿಯಾದ ಉತ್ತರ ಏನೋ ನೋಡಿ, ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ, 4 ಆಯ್ಕೆಗಳು. ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಆಪ್ಷನ್ 2 ರೇಖಾತ್ಮಕ ಕಾರ್ಯಸರಣಿ ಯೋಜನೆ. ಆಯ್ತಾ, ಒಂದು ಕ್ರಮಾನುಗತ ಬೋಧನೆ ನೇರವಾಗಿ ಕ್ರಿಯಾಜನ್ಯ ಅನುಬಂಧ ಕಲಿಕೆಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿರೋದು ಅಂತಂದಾಗ ರೇಖಾತ್ಮಕ ಕಾರ್ಯಸರಣಿ ಯೋಜನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನ ಹಾಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.